ಸ್ನೇಹಿತರೆ, ನೀವು ತಗೊಂಡಿರುವ ಇಪ್ಪತ್ತೈದು ವರ್ಷಗಳ ಲೋನನ್ನು ಕೇವಲ ಹತ್ತು ವರ್ಷದಲ್ಲೇ ತೀರಿಸಬಹುದು ಅಂತ ಹೇಳಿದ್ರೆ ನಂಬ್ತೀರಾ? ಹೌದು ಫ್ರೆಂಡ್ಸ್, ಪಾಸಿಬಲ್ ಇದೆ. ಸಾಧಾರಣವಾಗಿ ಮಿಡಲ್ ಕ್ಲಾಸ್ ಜನ ತಮ್ಮ ಜೀವನದ ಅರ್ಧ ಭಾಗ ಲೋನ್ ಕಟ್ಟೋದ್ರಲ್ಲೇ ಮುಗಿಸ್ಬಿಡ್ತಾರೆ. ಆದರೆ ಈ ಸಿಂಪಲ್ ಸ್ಟ್ರಾಟಜಿ ಯೂಸ್ ಮಾಡಿದರೆ ನೀವು ಲಕ್ಷಾಂತರ ರೂಪಾಯಿ ಇಂಟರೆಸ್ಟ್ ಸೇವ್ ಮಾಡ್ಕೋಬಹುದು. ಹಾಗಾದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಲೈಫ್ ಬದಲಿಸೋ ಟ್ರಿಕ್ ಶೇರ್ ಮಾಡ್ತಾ ಇದ್ದೀನಿ. Welcome to my Business Ideas in Kannada YouTube channel. ಉದಾಹರಣೆಗೆ, ನೀವು ವರ್ಷಕ್ಕೆ ಎಂಟೂವರೆ ಪರ್ಸೆಂಟ್ ಇಂಟರೆಸ್ಟ್ನಲ್ಲಿ ಐವತ್ತು ಲಕ್ಷ ಲೋನ್ ತಗೊಂಡಿದ್ದೀರಾ ಅನ್ಕೊಳ್ಳಿ. ಆಗ ನಿಮ್ಮ ತಿಂಗಳ ಇ ಎಂ ಐ ಬರೋದು ಸುಮಾರು ನಲವತ್ತು ಸಾವಿರ ರೂಪಾಯಿ. ಹಾಗಾದರೆ ನೀವು ಒಂದು ವರ್ಷದಲ್ಲಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಲೋನ್ ಕಟ್ಟಿರ್ತೀರ. ಅದರಲ್ಲಿ ಪ್ರಿನ್ಸಿಪಲ್ ಕಾಂಪೋನೆಂಟ್ ಅಂದ್ರೆ ಅಸಲು ಕೇವಲ ಅರವತ್ತು ಸಾವಿರ ರೂಪಾಯಿ ತೀರಿರುತ್ತೆ. ಉಳಿದ ಹಣವೆಲ್ಲ ಬ್ಯಾಂಕ್ನ ಇಂಟರೆಸ್ಟ್ ಆಗಿರುತ್ತೆ. ಇದರ ಅರ್ಥ ಏನು ಅಂದ್ರೆ, ನೀವು ಇನಿಷಿಯಲ್ ಇಯರ್ಸ್ನಲ್ಲಿ ಇಂಟರೆಸ್ಟ್ ಪೇ ಮಾಡ್ತಾ ಇರ್ತೀರ. ಆಕ್ಚುಯಲ್ ಲೋನ್ ಕಡಿಮೆ ಆಗೋದೇ ತುಂಬಾ ಸ್ಲೋ. ಬನ್ನಿ, ನಿಮಗೆ ಮೂರು ಸ್ಟ್ರಾಟಜಿಗಳನ್ನ ಹೇಳ್ತೀನಿ. ಒಂದನೇದು, ವರ್ಷಕ್ಕೆ ನೀವು ಒಂದು ಎಕ್ಸ್ಟ್ರಾ ಇ ಎಂ ಐ ಕಟ್ಟಬೇಕು. ಸಾಧಾರಣವಾಗಿ ಹನ್ನೆರಡು ಇ ಎಂ ಐ ಬದಲು ಹದಿಮೂರು ಇ ಎಂ ಐಯನ್ನು ಕಟ್ಟಬೇಕು. ಅಂದರೆ ಒಂದು ವರ್ಷದಲ್ಲಿ ಒಂದು ಸಾರಿ ನಲವತ್ತು ಸಾವಿರ ರೂಪಾಯಿಗಳನ್ನ ಎಕ್ಸ್ಟ್ರಾ ಪೇ ಮಾಡಬೇಕು. ಇದರಿಂದ ಏನಾಗುತ್ತೆ ಗೊತ್ತಾ? ಲೋನ್ ಟೆನ್ಯೂರ್ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ವರ್ಷಕ್ಕೆ ಕಮ್ಮಿ ಆಗುತ್ತೆ. ಒಂದು ಸಿಂಪಲ್ ಸ್ಟೆಪ್, ಆದರೆ ಐದು ವರ್ಷ ಲೋನ್ ಬೇಗ ಕ್ಲಿಯರ್ ಆಗುತ್ತೆ. ಎರಡನೇದು, ಪ್ರತಿ ವರ್ಷ ನಿಮ್ಮ ಇ ಎಂ ಐಯನ್ನು ಏಳೂವರೆ ಪರ್ಸೆಂಟೇಜ್ನಲ್ಲಿ ಇನ್ಕ್ರೀಸ್ ಮಾಡ್ಕೊಳ್ಳಿ, ಅಂದರೆ ಹೆಚ್ಚಿಸ್ಕೊಳ್ಳಿ. ಉದಾಹರಣೆಗೆ, ಮೊದಲನೇ ವರ್ಷ ನಲವತ್ತು ಸಾವಿರ ರೂಪಾಯಿ, ಎರಡನೇ ವರ್ಷ ನಲವತ್ತ್ಮೂರು ಸಾವಿರ, ಮೂರನೇ ವರ್ಷ ನಲವತ್ತಾರು ಸಾವಿರ, ನಾಲ್ಕನೇ ವರ್ಷ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ. ಹೀಗೆ ಈ ಇಂಕ್ರಿಮೆಂಟ್ ಸಣ್ಣದು ಅಂತ ಕಾಣಬಹುದು, ಆದರೆ ಇದರ ಎಫೆಕ್ಟ್ ಬಹಳ ದೊಡ್ಡದು. ಏಕೆಂದರೆ ಪ್ರಿನ್ಸಿಪಲ್ ಅಸಲು ಫಾಸ್ಟ್ ಆಗಿ ಕಡಿಮೆ ಆಗುತ್ತೆ. ಇದರಿಂದ ಲೋನ್ ಟೆನ್ಯೂರ್ ಇಪ್ಪತ್ತೈದು ವರ್ಷದಿಂದ ಕೇವಲ ಹನ್ನೆರಡು ವರ್ಷಕ್ಕೆ ಇಳಿಯುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಹದಿಮೂರು ವರ್ಷ ಬೇಗ ಲೋನ್ ಮುಗಿಯುತ್ತೆ. ಮೂರನೇ ಸ್ಟ್ರಾಟಜಿ ಏನಪ್ಪಾ ಅಂದ್ರೆ, ನಾನು ಹೇಳಿದ ಈ ಎರಡು ಸ್ಟ್ರಾಟಜಿಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ, ಅಂದ್ರೆ ಕಂಬೈನ್ ಮಾಡ್ಕೊಳ್ಳಿ. ಹೇಗೆ ಅಂದ್ರೆ, ವರ್ಷಕ್ಕೊಮ್ಮೆ ಒಂದು ಇ ಎಂ ಐ ಎಕ್ಸ್ಟ್ರಾ, ಜೊತೆಗೆ ಪ್ರತಿ ವರ್ಷ ಇ ಎಂ ಐನ ಏಳೂವರೆ ಪರ್ಸೆಂಟ್ ಹೆಚ್ಚಿಸೋದು. ಈ ಕಾಂಬಿನೇಷನ್ ಸ್ಟ್ರಾಂಗೆಸ್ಟ್. ಇದರ ರಿಸಲ್ಟ್ ಏನಪ್ಪಾ ಅಂದ್ರೆ, ನಿಮ್ಮ ಇಪ್ಪತ್ತೈದು ವರ್ಷಗಳ ಲೋನ್ ಕೇವಲ ಹತ್ತು ವರ್ಷಗಳಲ್ಲಿ ಮುಗಿಯುತ್ತೆ. ಇದರಿಂದ ನೀವು ಲಕ್ಷಾಂತರ ರೂಪಾಯಿಗಳ ಇಂಟರೆಸ್ಟ್ ಸೇವ್ ಮಾಡ್ಕೊಳ್ತೀರಾ ಹಾಗೂ ಲೈಫ್ನಲ್ಲಿ ತುಂಬ ಬೇಗ ಲೋನ್ ಫ್ರೀ ಆಗ್ತೀರಾ. ಸಪೋಸ್ ನೀವು ನಾನು ಹೇಳಿರೋ ಸ್ಟ್ರಾಟಜಿ ಫಾಲೋ ಮಾಡಿದರೆ, ಐವತ್ತು ಲಕ್ಷ ರೂಪಾಯಿಗಳ ಲೋನ್ಗೆ ನೀವು ಸೇವ್ ಮಾಡೋ ಇಂಟರೆಸ್ಟ್ ಹಣ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿಗಳು. ಅಷ್ಟೂ ದುಡ್ಡನ್ನು ನೀವು ನಿಮ್ಮ ಫ್ಯಾಮಿಲಿ ಫ್ಯೂಚರ್ಗೆ ಯೂಸ್ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಬನ್ನಿ ಮೂರು ಸಿಂಪಲ್ ಸ್ಟ್ರಾಟಜಿಗಳನ್ನ ರಿಪೀಟ್ ಮಾಡ್ತೀನಿ. ಒಂದನೇದು, ಪ್ರತಿ ವರ್ಷ ಎಕ್ಸ್ಟ್ರಾ ಇ ಎಂ ಐ. ಎರಡನೇದು, ವರ್ಷಕ್ಕೊಮ್ಮೆ ಏಳೂವರೆ percent E M I increment. ಮೂರನೇದು, ಈ ಎರಡನ್ನು ಕಂಬೈನ್ ಮಾಡ್ಕೊಳ್ಳೋದು.
ಇದನ್ನು ಫಾಲೋ ಮಾಡಿದ್ರೆ ಲೋನ್ ಬೇಗ ಕ್ಲಿಯರ್ ಮಾಡಿ ಟೆನ್ಷನ್ ಫ್ರೀ ಲೈಫ್ ಲೀಡ್ ಮಾಡಬಹುದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಫಿನಾನ್ಸ್ ಹ್ಯಾಕ್ ಶೇರ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.